ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಅರ್ಜುನ ದುಶ್ಯಾಸನರ ಯುದ್ಧವು ಎಂಬ ನೂರ ಹತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ರಾಜೇಂದ್ರ, ಆಗ ಭೀಷ್ ಅರ್ಜುನನು ಭೀಷ್ಮನ ಅದ್ಭುತ ಪರಾಕ್ರಮವನ್ನು ನೋಡಿ ಸಹಿಸಲಾರದೆ ಶಿಖಂಡಿಯನ್ನು ಕರೆದು, ಪಾಂಚಾಲ ಕುಮಾರ, ಇನ್ನು ನೀನು ನಡೆ, ಭೀಷ್ಮನನ್ನು ಎದುರಿಸಿ ನಿಲ್ಲು. ಅವನಿಗಾಗಿ ಈಗ ನೀನು ಹೆದರಬಾರದು. ಈಗಲೇ ನಾನು ಆ ಭೀಷ್ಮನನ್ನು ರಥದಿಂದ ಕೆಳಗೆ ಬಿಡುವೆನು ಎಂದನು. ಇದನ್ನು ಕೇಳಿದೊಡನೆಯೇ ಶಿಖಂಡಿಯು ಭೀಷ್ಮನಿಗೆ ಎದುರಾಗಿ ಹೊರಟನು. ಹಾಗೆಯೇ ದೃಷ್ಟದ್ಯುಮ್ನನು ಅಭಿಮನ್ಯುವು ಅರ್ಜುನನ ಮಾತಿನಿಂದ ಹುರಿಗೊಳಿಸಲ್ಪಟ್ಟು ಶಿಖಂಡಿಯನ್ನು ಹಿಂಬಾಲಿಸಿ ಭೀಷ್ಮನಿಗೆ ಎದುರಾಗಿ ಹೊರಟರು. ವೃದ್ಧರಾದ ವಿರಾಟ, ದ್ರುಪದರು, ಕುಂತಿ ಭೋಜನು, ನಕುಲ ಸಹದೇವರು, ಧರ್ಮರಾಜನು ಇವರೆಲ್ಲರೂ ಭೀಷ್ಮನನ್ನೇ ಎದುರಿಸಿ ಹೊರಟರು. ಅರ್ಜುನನ ಆಜ್ಞೆಯಿಂದ ಬೇರೆ ಎಲ್ಲ ಸೈನ್ಯಗಳು ಆಗ ಭೀಷ್ಮನನ್ನು ಎದುರಿಸುವುದಕ್ಕಾಗಿಯೇ ಹೊರಟವು. ಇದನ್ನು ನೋಡಿ ಇತ್ತಲಾಗಿ ನಿನ್ನ ಕಡೆಯಲ್ಲಿರುವ ನಿನ್ನ ಕಡೆಯಲ್ಲಿಯೂ ಕೂಡ ಅನೇಕ ವೀರರು ತಮ್ಮ ಶಕ್ತಿಗೂ ಉತ್ಸಾಹಕ್ಕೂ ತಕ್ಕಂತೆ ಪಾಂಡವರನ್ನು ಎದುರಿಸುವುದಕ್ಕಾಗಿ ಮುಂದೆ ಬಿದ್ದರು. ಚಿತ್ರಸೇನನು ಭೀಷ್ಮನಿಗೆ ಎದುರಾಗಿ ಬರುತ್ತಿದ್ದ ಚೇಕಿತಾನನನ್ನು ನೋಡಿ ಹುಲಿಯು ಹುಲಿಯ ಮರಿಯು ದೊಡ್ಡ ಗೂಳಿಯನ್ನು ಎದುರಿಸುವಂತೆ ಆತನನ್ನು ಎದುರಿಸಿ ತಡೆದನು. ಭೀಷ್ಮನಿಗೆ ಎದುರಾಗಿ ಓಡಿ ಬರುತ್ತಿದ್ದ ದೃಷ್ಟದ್ಯುಮ್ನನನ್ನು ಕೃತವರ್ಮನು ತಡೆದನು. ಭೀಷ್ಮನನ್ನು ಕೊಲ್ಲುವುದಕ್ಕಾಗಿ ಕೋಪಗೊಂಡು ಬರುತ್ತಿದ್ದ ಭೀಮನನ್ನು ಸೋಮದತ್ತ ಪುತ್ರನಾದ ಭೂರಿಶ್ರವಸ್ಸು ತಡೆದನು. ಹಾಗೆಯೇ ಭೀಷ್ಮನನ್ನು ರಕ್ಷಿಸುವುದಕ್ಕಾಗಿ ವಿಕರ್ಣನು ನಕುಲನನ್ನು, ಕೃಪನು ಸಹದೇವನನ್ನು, ದುರ್ಮುಖನು ಘಟೋತ್ಕಚನನ್ನು, ಅಶ್ವಶೃಂಗಿಯು ಅಂದರೆ ಆಲಂಬುಸನು ಸಾತ್ಯಕಿಯನ್ನು ತಡೆದು ಅವರಾರು ಭೀಷ್ಮನನ್ನು ಸಮೀಪಿಸದ ಹಾಗೆ ಮಾಡಿದರು. ಕಾಂಭೋಜಪತಿಯಾದ ಸುದಕ್ಷಿಣನು ಭೀಷ್ಮನ ಮೇಲೆ ಬೀಳುವುದಕ್ಕಾಗಿ ಬರುವ ಅಭಿಮನ್ಯುವನ್ನು ತಡೆದನು. ಜೊತೆಯಾಗಿ ಸೇರಿ ಬಂದ ತ್ರಿರಾಟ ದ್ರುಪದರನ್ನು ಅಶ್ವತ್ಥಾಮನು, ಧರ್ಮರಾಜನನ್ನು ದ್ರೋಣನು ತಡೆದರು. ಶಿಖಂಡಿಯನ್ನು ಮುಂದಿಟ್ಟುಕೊಂಡು ಭೀಷ್ಮನಿಗೆ ಎದುರಾಗಿ ಅತ್ಯಾತುರದಿಂದ ಬರುತ್ತಿದ್ದ ಅರ್ಜುನನನ್ನು ನಿನ್ನ ಮಗನಾದ ದುಶ್ಯಾಸನನೇ ಬಂದು ತಡೆದನು. ಓ ರಾಜೇಂದ್ರ, ಹಾಗೆಯೇ ಭೀಷ್ಮನನ್ನು ಕೊಲ್ಲುವುದಕ್ಕಾಗಿ ಬರುತ್ತಿದ್ದ ಪಾಂಡವರ ಕಡೆಯ ಇನ್ನೂ ಅನೇಕ ಮಹಾರಥರನ್ನು ನಿನ್ನ ಕಡೆಯ ಮಹಾರಥರು ಅತಿ ಸಾಹಸದಿಂದ ತಡೆದರು. ದೃಷ್ಟದ್ಯುಮ್ನನು ತನ್ನ ಸೈನ್ಯಗಳನ್ನೆಲ್ಲ ಬಾರಿ ಬಾರಿಗೂ ಹುರಿಗೊಳಿಸುತ್ತಾ, ಎಲೈ ಸೈನಿಕರೇ, ನೀವೆಲ್ಲರೂ ಈಗ ಭೀಷ್ಮನೊಬ್ಬನನ್ನೇ ಎದುರಿಸಬೇಕು. ಅದು ಆ ಈ ಕಾರ್ಯಕ್ಕಾಗಿ ಅರ್ಜುನನೇ ಮುಂದಾಳಾಗಿರುವುದರಿಂದ ನೀವು ಹೆದರಬೇಕಾದುದಿಲ್ಲ. ಅರ್ಜುನನ ರಕ್ಷಣೆಯಲ್ಲಿರುವ ನಿಮ್ಮನ್ನು ಭೀಷ್ಮನು ಏನೂ ಮಾಡಲಾರನು. ಇಂದ್ರನಾದರೂ ಯುದ್ಧದಲ್ಲಿ ಅರ್ಜುನನ ಪರಾಕ್ರಮವನ್ನು ತಡೆಯಲಾರನು. ಹೀಗಿರುವಾಗ ದೇಹ ಬಲವೆಲ್ಲ ತಗ್ಗಿ ಸ್ವಲ್ಪ ಕಾಲದಲ್ಲಿ ಸಾಯುವುದಕ್ಕಿರುವ ಭೀಷ್ಮನು ಅರ್ಜುನನ ಮುಂದೆ ಏನು ಮಾಡಬಲ್ಲನು ಎಂದನು. ಹೀಗೆ ಪ್ರೋತ್ಸಾಹಿಸಲ್ಪಟ್ಟ ಮಹಾರಥರೆಲ್ಲರೂ ಉತ್ಸಾಹದಿಂದ ಭೀಷ್ಮನ ರಥಕ್ಕೆ ಎದಿರಾಗಿ ಹೊರಟರು. ಅದನ್ನು ನೋಡಿ ನಿನ್ನ ಕಡೆಯವರೆಲ್ಲರೂ ಸೇರಿ ಬಾಣ ವರ್ಷದಿಂದ ಅವರನ್ನು ತಡೆಯುತ್ತಿದ್ದರು. ದುಶ್ಯಾಸನನು ಭೀಷ್ಮನನ್ನು ರಕ್ಷಿಸುವುದಕ್ಕಾಗಿ ತನ್ನ ಪ್ರಾಣ ಭಯವನ್ನು ಬಿಟ್ಟು ಅರ್ಜುನನನ್ನು ಎದುರಿಸಿದನು. ಪಾಂಡವರು ತಮ್ಮ ಸರ್ವ ಸಾಹಸದಿಂದ ನಿನ್ನ ಕಡೆಯ ವೀರರನ್ನು ಹೊಡೆಯುತ್ತಾ ಭೀಷ್ಮನ ರಥಕ್ಕೆ ಎದಿರಾಗಿ ಬರುತ್ತಿದ್ದರು. ರಾಜೇಂದ್ರ, ಆಗ ಎಂದೂ ನಡೆಯದ ಮಹಾಶ್ಚರ್ಯವನ್ನು ನಾವು ಕಂಡೆವು. ಅರ್ಜುನನು ಮಹಾವೇಗದಿಂದ ಬರುತ್ತಾ ದುಶ್ಯಾಸನನ ರಥವನ್ನು ಸಮೀಪಿಸಿದೊಡನೆ ನಿನ್ನ ಮಗನು ಅವನನ್ನು ಮುಂದೆ ಕಾಲಿಡದಂತೆ ತಡೆದು ಬಿಟ್ಟನು. ಸಮುದ್ರ ಪ್ರವಾಹವು ಅದರ ತೀರದಲ್ಲಿ ಹೇಗೋ ಹಾಗೆ ಅಲ್ಲಿಯೇ ನಿವಾರಿಸಲ್ಪಟ್ಟು ಮುಂದೆ ಹೋಗಲು ಅರ್ಜುನನಿಗೆ ಸಾಧ್ಯವಿಲ್ಲದೆ ಹೋಯಿತು. ಅವರಿಬ್ಬರು ರಥಿಕ ಶ್ರೇಷ್ಠರು, ಇಬ್ಬರು ದುರ್ಜಯರು, ಇಬ್ಬರು ಸೂರ್ಯ ಚಂದ್ರನಿಗೆ ಸಮಾನವಾದ ಕಾಂತಿಯುಳ್ಳವರು. ಅವರಿಬ್ಬರು ಇಂದ್ರನು ಯಮನು ಯುದ್ಧಕ್ಕೆ ನಿಂತ ಹಾಗೆ ಒಬ್ಬರನ್ನೊಬ್ಬರು ಕೊಲ್ಲಬೇಕೆಂಬ ಹಠದಿಂದ ಯುದ್ಧಕ್ಕೆ ಕೈಕಲೆತರು. ದುಶ್ಯಾಸನನು ಮೂರು ಬಾಣಗಳಿಂದ ಅರ್ಜುನನನ್ನು, ಇಪ್ಪತ್ತು ಬಾಣಗಳಿಂದ ಸಾರಥಿಯಾದ ಕೃಷ್ಣನನ್ನು ಹೊಡೆದನು. ಕೃಷ್ಣನು ಬಾಣದಿಂದ ನೊಂದುದನ್ನು ನೋಡಿ ಅರ್ಜುನನು ಅತ್ಯಾಕ್ರೋಶದಿಂದ ದುಶ್ಯಾಸನನ ಮೇಲೆ ಏಕಕಾಲದಲ್ಲಿ ನೂರು ಬಾಣಗಳನ್ನು ಬಿಟ್ಟನು. ದಾಹಗೊಂಡ ಸರ್ಪಗಳು ಕೆರೆಯ ನೀರನ್ನು ಹೀರುವಂತೆ ಆ ಬಾಣಗಳು ದುಶ್ಯಾಸನನ ಕವಚದಲ್ಲಿ ಹೊಕ್ಕು ಮೈಯಲ್ಲಿ ನಾಟಿ ರಕ್ತಪಾನ ಮಾಡಿದವು. ಆಗ ದುಶ್ಯಾಸನನು ಕೋಪದಿಂದ ಮೂರು ಬಾಣಗಳನ್ನು ಅರ್ಜುನನ ಹಣೆಗೆ ಗುರಿಯಿಟ್ಟು ಹೊಡೆದನು. ಹಣೆಯಲ್ಲಿ ನಾಟಿದ ಆ ಮೂರು ಬಾಣಗಳಿಂದ ಅರ್ಜುನನು ಮೂರು ಶಿಖರಗಳಿಂದ ಕೂಡಿದ ಮೇರು ಪರ್ವತದಂತೆ ಕಾಣುತ್ತಿದ್ದನು. ಅದರಿಂದ ಅರ್ಜುನನ ಮೈಯಲ್ಲಿ ರಕ್ತವು ಕಿತ್ತುಕೊಳ್ಳಲು ಪುಷ್ಪಿತವಾದ ಕಿಂಶುಕ ವೃಕ್ಷದಂತಿದ್ದನು. ಆಗ ಅರ್ಜುನನು ಬಹಳ ಕೋಪಗೊಂಡು ರಾಹುವು ಇನ್ ಚಂದ್ರನನ್ನು ಮರೆಸುವಂತೆ ಅನೇಕ ಬಾಣಗಳಿಂದ ನಿನ್ನ ಮಗನನ್ನು ಮುಚ್ಚಿದನು. ನಿನ್ನ ಮಗನು ಅರ್ಜುನನ ಮೇಲೆ ಪ್ರತಿಬಾಣಗಳನ್ನು ಬಿಟ್ಟನು. ಆಗ ಅರ್ಜುನನು ಅವನ ಬಿಲ್ಲನ್ನು ಕಡಿದು ಮೂರು ಬಾಣಗಳಿಂದ ರಥವನ್ನು ಮುರಿದು ನಿನ್ನ ಮಗನನ್ನು ಅನೇಕ ಬಾಣಗಳಿಂದ ಹೊಡೆದನು. ಒಡನೆಯೇ ದುಶ್ಯಾಸನನು ಬೇರೆ ಬಿಲ್ಲನ್ನೆತ್ತಿಕೊಂಡು ಅರ್ಜುನನ ತೋಳುಗಳಿಗೂ ಎದೆಗೂ ಇಪ್ಪತ್ತೈದು ಬಾಣಗಳನ್ನು ಹೊಡೆದನು. ಅರ್ಜುನನು ಯಮದಂಡಗಳಿಗೆ ಸಮಾನವಾದ ಅನೇಕ ಬಾಣಗಳನ್ನು ನಿನ್ನ ಮಗನ ಮೇಲೆ ಬಿಟ್ಟನು. ಆದರೆ ನಿನ್ನ ಮಗನು ಆ ಬಾಣಗಳು ಸಮೀಪಕ್ಕೆ ಬರುವಷ್ಟರಲ್ಲಿಯೇ ತನ್ನ ಬಾಣಗಳಿಂದ ಕತ್ತರಿಸಿದುದಲ್ಲದೆ ಅರ್ಜುನನನ್ನು ಬೇರೆ ಬಾಣಗಳಿಂದ ಹೊಡೆದನು. ಇದು ನೋಡುವವರಿಗೆ ಆಶ್ಚರ್ಯಕರವಾಯಿತು. ಒಡನೆಯೇ ಅರ್ಜುನನು ತೀಕ್ಷ್ಣ ಬಾಣಗಳನ್ನು ತೆಗೆದು ನಿನ್ನ ಮಗನನ್ನು ವೇಗದಿಂದ ಹೊಡೆಯಲು ಹಂಸಗಳು ಕೊಳದಲ್ಲಿ ಪ್ರವೇಶಿಸುವಂತೆ ಅವು ದುಶ್ಯಾಸನನ ಮೈಯಲ್ಲಿ ನಾಟಿದವು. ಆಗ ನಿನ್ನ ಮಗನು ಅರ್ಜುನನ ಪೆಟ್ಟನ್ನು ತಡೆಯಲಾರದೆ ಭಯದಿಂದೋಡಿ ಭೀಷ್ಮನ ಬಳಿಗೆ ಬಂದನು. ಅಗಾಧವಾದ ಸಮುದ್ರದಲ್ಲಿ ಮುಳುಗಿ ಹೋಗುವವನಿಗೆ ದ್ವೀಪವು ಸಿಕ್ಕಿದಂತೆ ಭೀಷ್ಮನು ಅವನಿಗೆ ರಕ್ಷಕನಾದನು. ಇಷ್ಟರಲ್ಲಿಯೇ ನಿನ್ನ ಮಗನು ಚೇತರಿಸಿಕೊಂಡು ಅರ್ಜುನನನ್ನು ತಿರುಗಿ ಬಾಣಗಳಿಂದ ಹೊಡೆಯಲಾರಂಭಿಸಿದನು. ವೃತ್ರನು ದೇವೇಂದ್ರನನ್ನು ಎದುರಿಸಿದಂತೆ ದುಶ್ಯಾಸನನು ಬಾಣದಿಂದ ಹೊಡೆದರೂ ಅರ್ಜುನನು ಎದೆಗುಂದದೆ ನಿಶ್ಚಲನಾಗಿದ್ದನು.
ಇದು ನೂರ ಹತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.